ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಸರ್ಕಾರಿ ತಾಲೂಕು ಆಸ್ಪತ್ರೆಯ ಜನರಲ್ ವಾರ್ಡ್ನಲ್ಲಿ ಸುಮಾರು 10ಕ್ಕೂ ಹೆಚ್ಚು ಬೆಡ್ಗಳಿದ್ದು, ಸಾಮಾನ್ಯ ಒಳರೋಗಿಗಳಿಗೆ ಚಿಕಿತ್ಸೆ ಮಾಡುವ ವಾರ್ಡ್ನಲ್ಲಿರುವ ಶೌಚಾಲಯ ಕೋಣೆಯನ್ನು ಸುಮಾರು 2 ತಿಂಗಳುಗಳಿಂದ ಬೀಗ ಹಾಕಲಾಗಿದೆ. ರೋಗಿಗಳು ಮಲಮೂತ್ರ ಮಾಡುವುದಕ್ಕೆ ಈ ವಾರ್ಡ್ದಿಂದ ಬೇರೆ ವಾರ್ಡ್ಗೆ ಅಥವಾ ಸಾಮಾನ್ಯ ಶೌಚಾಲಯಕ್ಕೆ ಹೋಗುವುದು ಅನಿವಾರ್ಯವಾಗಿದೆ. ಹಿರಿಯರು, ವೃದ್ಧರು, ಅಂಗವಿಕಲ ರೋಗಿಗಳಿಗೂ ಒಂದು ವಾರ್ಡ್ದಿಂದ ಮತ್ತೊಂದು ವಾರ್ಡ್ಗೆ ಶೌಚಾಲಯಕ್ಕೆ ಹೋಗುವುದೇ ಬಹಳಷ್ಟು ಕಷ್ಟಕರವಾಗಿದೆ. ಸಾಮಾನ್ಯ ವಾರ್ಡ್ನಲ್ಲಿರುವ ಶೌಚಾಲಯ ಬೀಗವನ್ನು ತೆಗೆಸಿ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಆದಷ್ಟು ಬೇಗನೆ ರೋಗಿಗಳಿಗೆ ಅನುಕೂಲ ಮಾಡಿಕೊಡದೇ ಇದ್ದಲ್ಲಿ ಆಸ್ಪತ್ರೆಯ ಮುಂದ್ಗಡೆ ರಸ್ತೆ ತಡೆ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಅಂತ ಶ್ರೀಮಂತ ಅವಂಟಿ ಅವರು, ಮಾಜಿ ಆರೋಗ್ಯ ಸ್ಥಾಯಿ ಸಮಿತಿ ಸದಸ್ಯರು ಸೇಡಂ ಇವರು ಮಾಧ್ಯಮದ ಮೂಲಕ ಸರ್ಕಾರಿ ತಾಲೂಕು ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ವರದಿ ಶರಣಯ್ಯ ಮಠಪತಿ, ಸೇಡಂ.
ನಾನು ಸೇಡಂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಮಾಜಿ ಆರೋಗ್ಯ ಸ್ಥಾಯಿ ಸಮಿತಿ ಸದಸ್ಯನಾಗಿ ಮಾತಾಡ್ತಾ ಇದ್ದೇನೆ. ನಿನ್ನೆ ನಮ್ಮ ಧರ್ಮಪತ್ನಿಯವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ನಾನು ಸೇಡಂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬಂದು ನಾನು ಬೆಳಗ್ಗೆ ಮತ್ತು ರಾತ್ರಿ 2 ದಿನಗಳ ಕಾಲ ಇಲ್ಲೇ ಉಳಿದೆ. ಉಳಿದ ನಂತರ ಇಲ್ಲಿ ಶೌಚಾಲಯದ ಒಂದು ಅನಾನುಕೂಲತೆಯನ್ನು ಕಂಡಿತು. ಕಂಡಾಗ ನಾನು ಕೇಳಿದೆ ಜನರಿಗೆಲ್ಲ, ಇದ್ದಂಥ ರೋಗಿಗಳಿಗೆ, ಇಲ್ಲಿ ಯಾಕೆ ಇದು ಇಲ್ಲ ಅಂತ. ಇಲ್ರಿ, ಇದು 2 ತಿಂಗಳು ಬಂದಾಗ್ಯದ, ನಾವು ಇದೇ ಯಾವಾಗಲೂ 2 ತಿಂಗಳು ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಇದು ಎಲ್ಲ ರೀತಿಯಲ್ಲಿ ಮಂದಿ ಆದ, ನಮಗೆ ಎಮರ್ಜೆನ್ಸಿ ಬರ್ಬೇಕಾದ್ರೆ ಇಲ್ಲಿ ಹೊರಗಡೆ ಪೂರ ಹೋಗ್ಬೇಕಾಗುತ್ತೆ. ನಾವು ಎಷ್ಟೇ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ಯಾವ್ರಿಗೆ ಕೇಳಿದರೆ ಉದಾಹರಣೆ ನಾವು ಹೇಳಿದೀವಿ, ಅವ್ರು ಮಾಡ್ತಾ ಇಲ್ಲ ಅಂತೇಳಿ ಈ ರೀತಿ ಹೇಳ್ತಾ ಇದ್ದಾರೆ. ಆದರೆ ನಾವು 2018ರಿಂದ 2023ರವರೆಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಡಳಿತ ಮತ್ತು ಮಾನ್ಯ ರಾಜಕುಮಾರ್ ಪಾಟೀಲ್ ತೆಲುಗು ಶಾಸಕರಿದ್ದಾಗ ಇದಕ್ಕೂ ಎಲ್ಲ ರೀತಿಯಲ್ಲಿ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೀವಿ. ಮತ್ತು ನಾನು ಈ ಸೇಡಂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆರೋಗ್ಯ ಸ್ಥಾಯಿ ಸಮಿತಿ ಸದಸ್ಯನಾಗಿದ್ದೆ. ಈಗ ಮಾಜಿ ಸದಸ್ಯನಾದರೂ ಕೂಡ ನಾನು ಜನರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಆದರೆ ಜನರ ಸೇವೆ ಯಾವಾಗಲೂ ನಾನು ಬಿಡೋದಿಲ್ಲ. ಈ ಅನಾನುಕೂಲತೆ ಏನಿದೆ, ಇದು ಅನುಕೂಲಗಳನ್ನು ಮಾಡಬೇಕು. ಅಂಗವಿಕಲರು, ಅಂಗವಿಕಲರು ಮತ್ತು ವಯಸ್ಕರಾದವರಿಗೆ, ಅವರಿಗೆಲ್ಲರಿಗೆ ತೊಂದರೆಗಳನ್ನು ಆಗ್ತಾ ಇದೆ. ಇದಕ್ಕೂ ದಯವಿಟ್ಟು ಆದಷ್ಟು ಬೇಗನೆ ಶೌಚಾಲಯವನ್ನು ಆದಷ್ಟು ಬೇಗನೆ ಅನುಕೂಲವನ್ನು ಮಾಡಿಕೊಡಬೇಕು. ಒಂದು ವೇಳೆ ಮಾಡಿಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ಎಂದು ತಮ್ಮ ಗಮನಕ್ಕೆ ನಾನು ಆಕ್ರೋಶವಾಗಿ ಹೇಳ್ತಾ ಇದ್ದೇನೆ. ಶ್ರೀಮಂತ ಸೇಡಂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮಾಜಿ ಸದಸ್ಯರು, ಸೇಡಂ.